We respect our friends, partners, who I believe are sincerely interested in resolving all issues related to this conflict. This is primarily the People's Republic of China, Brazil, India.
You are a big country, you have big influence.
Hi friends, Oneindia ಕನ್ನಡಗೆ ಸ್ವಾಗತ. ಸ್ನೇಹಿತರೆ, ಪ್ರಧಾನಿ Narendra Modi ಬಗ್ಗೆ Russia ಅಧ್ಯಕ್ಷ Vladimir Putin ಏನ್ ಹೇಳಿದ್ದಾರೆ? ಇದೀಗ Narendra Modi ಅವರು Russia ಹಾಗೆ Ukrain ಮಧ್ಯೆ ನಡೀತಾ ಇರುವಂತಹ ಭೀಕರ ಯುದ್ಧವನ್ನ ನಿಲ್ಲಿಸುವ ಮತ್ತೊಂದು ಪ್ರಯತ್ನವನ್ನ ಮಾಡ್ತಾರಾ? ಭಾರತ ಯುದ್ಧವನ್ನ ನಿಲ್ಲಿಸಿದಂತಹ ಇತಿಹಾಸ ಹೇಗಿದೆ? ಯಾವ ಯುದ್ಧವನ್ನ ನಿಲ್ಲಿಸಿದೆ ಭಾರತ? ಈ ವರದಿಯಲ್ಲಿ ಅವೆಲ್ಲವನ್ನ ಕೂಡ ನೋಡೋಣ. Russia ಹಾಗೆ ಭಾರತದ ನಡುವೆ ಅತ್ಯುತ್ತಮವಾದ ಸಂಬಂಧ ಇದ್ದು, ಎರಡೂ ದೇಶಗಳು ಈ ವಿಚಾರ ಬಂದಾಗ ಅತ್ಯುತ್ತಮ ಬಾಂಧವ್ಯ ಹಾಗೆ ಸಂಬಂಧವನ್ನ ಕಾಪಾಡ್ಕೊಂಡು ಬಂದಿವೆ. ಹೀಗಿದ್ದಾಗ ಕಳೆದ 2.5 ವರ್ಷಗಳಿಂದ Ukrain ಹಾಗೆ Russia ನಡುವೆ ಭೀಕರ ಯುದ್ಧ ನಡೀತಾ ಇದೆ. ಆದ್ರೆ ಈ ಯುದ್ಧ ನಿಲ್ಲಿಸಲಿಕ್ಕೆ ಭಾರತ ನಡೆಸ್ತಾ ಇರುವಂತಹ ಪ್ರಯತ್ನದ ಬಗ್ಗೆ ಇದೀಗ Russia ಅಧ್ಯಕ್ಷರು ಏನ್ ಹೇಳಿದ್ದಾರೆ ಗೊತ್ತಾ? ಭಾರತದ ಪ್ರಧಾನಿ Narendra Modi ಅವ್ರ ಬಗ್ಗೆ Russia ಅಧ್ಯಕ್ಷರಾದ ಪುಟಿನ್ ಹೀಗ್ಯಾಕೆ ಹೇಳಿದ್ರು ನೋಡೋಣ. ಅಂದ್ಹಾಗೆ ಭಾರತ ಹಾಗೆ Russia ನಡುವೆ ಗಟ್ಟಿಯಾದ ಸಂಬಂಧ ಇರೋದನ್ನ ನೋಡಿ ಇಡೀ ಜಗತ್ತೇ ಉರ್ಕೊಳ್ತಾ ಇದೆ. ಯಾಕಂದ್ರೆ Ukrain ವಿರುದ್ಧ ಯುದ್ಧವನ್ನ ಸಾರಿದ ನಂತರ Russia ದ ಮೇಲೆ ಇದೀಗ ಪಾಶ್ಚಿಮಾತ್ಯ ದೇಶಗಳು ಹಲವು ರೀತಿ ನಿರ್ಬಂಧವನ್ನ ಹೇರಿದೆ. ಸ್ಥಿತಿ ಹೀಗಿದ್ದಾಗ ಭಾರತ ಮಾತ್ರ Russia ನೆರವಿಗೆ ಬಂದಿದೆ. ಅದ್ ಹೇಗೆ ಅಂತ ಅಂದ್ರೆ, Russia ದ ಕಚ್ಚಾ ತೈಲ ಖರೀದಿಯಿಂದ ಹಿಡಿದು Russia ಗೆ ಕಚ್ಚಾ ವಸ್ತುಗಳ ಪೂರೈಕೆ ತನಕ ಭಾರತವೇ ಬೆನ್ನೆಲುಬಾಗಿ ನಿಂತಿದೆ. ಈ ಸಮಯದಲ್ಲೇ Ukrain ಹಾಗೆ Russia ಯುದ್ಧದ ಬಗ್ಗೆ ಭಾರತದ ನಿಲುವು ಏನು ಅನ್ನೋದನ್ನ ಸ್ವತಃ Russia ಅಧ್ಯಕ್ಷ Vladimir Putin ಬಾಯ್ಬಿಟ್ಟಿದ್ದಾರೆ. Russia ಅಧ್ಯಕ್ಷ Vladimir Putin ಇದೀಗ ಅಮೆರಿಕ ಸೇರಿದಂತೆ ಪಾಶ್ಚಿಮಾತ್ಯ ದೇಶಗಳನ್ನ ಎದುರು ಹಾಕೊಂಡಿದ್ದಾರೆ. ಹೀಗಿದ್ದಾಗ ಭಾರತದ ಪ್ರಧಾನಿ ಮೋದಿ ಅವರು Vladimir Putin ಹಾಗೆ Russia ಬೆಂಬಲಕ್ಕೆ ನಿಂತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮಹತ್ವದ ಹೇಳಿಕೆ ನೀಡಿರುವಂತಹ Russia ಅಧ್ಯಕ್ಷ Vladimir Putin, Ukrain ಯುದ್ಧದ ಬಗ್ಗೆ ಭಾರತ, ಚೀನಾ, ಬ್ರೆಜಿಲ್ನ ನಾಯಕರ ಜೊತೆಗೆ ನಾನು ನಿರಂತರ ಸಂಪರ್ಕದಲ್ಲಿದ್ದೇನೆ. ಭಾರತ, ಚೀನಾ, ಬ್ರೆಜಿಲ್ ಇದೀಗ ಯುದ್ಧವನ್ನು ನಿಲ್ಲಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ನಡೆಸ್ತಾ ಇದೆ ಅಂತ ಅಂದಿದ್ದಾರೆ. ಈ ಮೂಲಕ ಭಾರತಕ್ಕೆ Russia ಅಧ್ಯಕ್ಷರಾದ Vladimir Putin ಸಪೋರ್ಟ್ ಮಾಡಿದ್ದಾರೆ. ಇನ್ನು ಭಾರತ ಈ ಹಿಂದೆ ಯಾವ ಯುದ್ಧವನ್ನ ನಿಲ್ಲಿಸಿದೆ? ಯುದ್ಧವನ್ನ ನಿಲ್ಲಿಸಲಿಕ್ಕೆ ಹಾಗಾದ್ರೆ ಭಾರತವೇ ಯಾಕೆ ಬೇಕು ನೋಡೋಣ. ಸ್ನೇಹಿತರೆ, Russia ಮತ್ತು Ukrain ನಡುವಿನ ಸಮರ ಅಥವಾ ಯುದ್ಧ ಇದೆಯಲ್ವಾ, ಆಗ್ಲೇ ಹೇಳಿದಂತೆ ಅದು ಅಂತ್ಯ ಕಾಣುವಂತಹ ಯಾವುದೇ ಲಕ್ಷಣ ಕಾಣ್ತಾ ಇಲ್ಲ. ಆದ್ರೆ 2 ತಿಂಗಳ ಅಂತರದೊಳಗೆ ಪ್ರಧಾನಿ Narendra Modi Russia ಹಾಗೂ Ukrain ಎರಡೂ ದೇಶಗಳಿಗೆ ಭೇಟಿ ಕೊಟ್ಟಿರೋದು ಒಂದ್ ರೀತಿಯಲ್ಲಿ ಜಾಗತಿಕ ಮಟ್ಟದಲ್ಲಿ ಭರವಸೆಯನ್ನ ಮೂಡಿದೆ. ಏನಂತ ಹೇಳಿದ್ರೆ, Narendra Modi ಯುದ್ಧವನ್ನ ನಿಲ್ಲಿಸ್ತಾರೆ ಅಂತ ಹೇಳಿ. ಆದ್ರೆ ಇದು ಏನಾಯ್ತು ಅಂತ ಹೇಳಿದ್ರೆ, Narendra Modi ಅಲ್ಲಿಗೆ ಭೇಟಿ ಕೊಟ್ಟು ಬಂದ ನಂತರ ಎರಡೂ ದೇಶಗಳ ಮಧ್ಯೆ ಯುದ್ಧ ಭೀಕರವಾಗಿ ತೊಡಗ್ತು. Russia Ukrain ಮೇಲೆ ದಾಳಿ ಮಾಡಿದ ತಕ್ಷಣ Ukrain ನಾನು ಕಮ್ಮಿ ಇಲ್ಲ ಅಂತ ಹೇಳಿ Russia ದ ಮೇಲೆ ದಾಳಿ ಮಾಡಕ್ಕೆ ಸ್ಟಾರ್ಟ್ ಆಯ್ತು. ಇನ್ನು Russia ಗೆ ಭಾರತ ಆಪ್ತವಾಗಿದೆ. ಆದ್ರೆ ಯುದ್ಧದ ವಿಚಾರದಲ್ಲಿ ತಟಸ್ಥ ನೀತಿ ಜೊತೆಗೆ ಶಾಂತಿ ಮಂತ್ರವನ್ನ ಜಪಿಸ್ತಾ ಇರುವಂತಹ ಭಾರತ ಇದೀಗ ಈ ಹಿಂದೆ ಏನಂತ ಹೇಳಿದ್ರೆ ಯುದ್ಧವನ್ನ ನಿಲ್ಲಿಸುವ ಪ್ರಯತ್ನವನ್ನ ಮಾಡ್ತಲ್ವಾ, ಅದೇ ತರದಾದಂತಹ ಒಂದು ಪ್ರಯತ್ನ ಈಗ ಮಾಡಿದ್ರೆ ಅದು ಸಫಲವಾಗುವಂತಹ ಲಕ್ಷಣ ಕಾಣುತ್ತೆ, ಯುದ್ಧ ನಿಲ್ಲುತ್ತೆ ಅನ್ನುವಂತಹ ಒಂದು ಅಭಿಪ್ರಾಯ ಕೂಡ ಇದೆ. ಆದ್ರೆ 1952ರಲ್ಲಿ ಕೊರಿಯಾ ಯುದ್ಧದಲ್ಲಿ ನೆಹರು ನಡೆಸಿದ ಸಂಧಾನ ಅಷ್ಟೇ ಮಹತ್ವದಾಗಿದೆ. ಈ ಸಂಧಾನದಿಂದ ಯುದ್ಧ ನಿಲ್ತಾ ಏನಾಯ್ತು ಈ ಕೊರಿಯಾ ಸಂಧಾನ? ಆ ಸಂದರ್ಭದಲ್ಲಿ ನೆಹರು ಏನ್ ಮಾಡಿದ್ರು ನೋಡೋಣ. ಸ್ನೇಹಿತರೆ, 1950ರ ಅಕ್ಟೋಬರ್ 2ರ ಗಾಂಧಿ ಜಯಂತಿಯ ಮಧ್ಯರಾತ್ರಿ ಚೀನಾದ ವಿದೇಶಾಂಗ ಸಚಿವ ಝೌ ಎನ್ಲಾಯ್ ಬೀಜಿಂಗ್ನಲ್ಲಿದ್ದಂತಹ ಭಾರತೀಯ ರಾಯಭಾರಿಯನ್ನ ತುರ್ತಾಗಿ ಕರೆಸ್ಕೊಂಡ್ರು. ಕೊರಿಯಾದಲ್ಲಿ ಅಮೆರಿಕ 38ನೇ ಸಮಾನಾಂತರ ರೇಖೆಯನ್ನ ಅಂದ್ರೆ ಪ್ಯಾರಲಲ್ ಲೈನ್ ದಾಟಿದ್ರೆ ನಾವು ಸುಮ್ಮನಿರಲ್ಲ, ಚೀನಾ ಮಧ್ಯಪ್ರವೇಶಿಸ್ತದೆ ಎಂಬ ವಾರ್ನಿಂಗ್ ಅನ್ನ ಕೊಟ್ಟಿತ್ತು. ತಕ್ಷಣ ಆ ರಾಯಭಾರಿ ಜವಾಹರ್ಲಾಲ್ ನೆಹರು ಅವರಿಗೆ ಉತ್ತರ ಕೊರಿಯಾ ಮತ್ತು ದಕ್ಷಿಣ ಕೊರಿಯಾದ ಯುದ್ಧ ಯಾವ ಅನಾಹುತಕಾರಿ ಸ್ಥಿತಿಗೆ ಬಂದ್ ನಿಂತಿದೆ ಅನ್ನೋದನ್ನ ಮನವರಿಕೆ ಮಾಡಿಕೊಟ್ರು. ಚೀನಾ ಕೊಟ್ಟ ವಾರ್ನಿಂಗ್ ಅನ್ನ ನೆಹರು ಅವರು ಅಮೆರಿಕದ ಅಧ್ಯಕ್ಷ ಟ್ರೂಮನ್ ಮತ್ತು ಬ್ರಿಟಿಷ್ ಪ್ರಧಾನಿ ರಿಚರ್ಡ್ ಆಟ್ಲಿಗೆ ಮುಟ್ಟಿಸಿದ್ರು. ಅಮೆರಿಕ ಅದನ್ನ ಕಿವಿಗೂ ಹಾಕಿಕೊಳ್ಳದೆ ತನ್ನ ಸೇನೆಯನ್ನ 38 ಪ್ಯಾರಲಲ್ ಲೈನ್ ಅನ್ನ ದಾಟಿಸಿತ್ತು. ಇನ್ನು ಇದರ ಮುಂಚೆ ನಡೆದಿದ್ದು ಅಷ್ಟೇ. ಅವಿಭಜಿತ ಕೊರಿಯಾವನ್ನ ಜಪಾನ್ ತೊರೆದ ಮೇಲೆ ಉತ್ತರ ಮತ್ತು ದಕ್ಷಿಣ ಕೊರಿಯಾ ಇಬ್ಬಾಗವಾಯಿತು. ಇವೆರಡೂ ದೇಶಗಳ ನಡುವಿನ ರೇಖೆಯೇ 38 ಪ್ಯಾರಲಲ್ ಲೈನ್. ಪರಿಸ್ಥಿತಿ ತಿಳಿಯಾಗುವ ತನಕ ಉತ್ತರ ಕೊರಿಯಾದಲ್ಲಿ ಸೋವಿಯತ್ ಪಡೆಗಳು, ದಕ್ಷಿಣ ಭಾಗದಲ್ಲಿ ವಿಶ್ವಸಂಸ್ಥೆಯ ಪಡೆಗಳು ಕಾವಲಿಗೆ ನಿಂತಿದ್ವು. ಉತ್ತರ ಕೊರಿಯಾದಲ್ಲಿ ಪೀಪಲ್ಸ್ ರಿಪಬ್ಲಿಕ್ ಆಫ್ ಕೊರಿಯಾ ಸರ್ಕಾರ ರಚಿಸಿ ಕಮ್ಯುನಿಸ್ಟ್ ಸಿದ್ಧಾಂತದತ್ತ ವಾಲಿದ್ರೆ ದಕ್ಷಿಣ ಕೊರಿಯಾವು ಬಂಡವಾಳಶಾಹಿ ರಾಷ್ಟ್ರಗಳತ್ತ ಒಲವನ್ನ ತೋರಿತ್ತು. ವಿವಾದ ಶುರುವಾಗಿದ್ದೇ ಇಲ್ಲಿಂದ. 1950ರ ಜೂನ್ 25ರಂದು ಉತ್ತರ ಕೊರಿಯಾ ಕಾಲ್ ಕೆರೆದುಕೊಂಡು 38 ಪ್ಯಾರಲಲ್ ಲೈನ್ ದಾಟಿ ದಕ್ಷಿಣ ಕೊರಿಯಾ ಮೇಲೆ ದಾಳಿ ಮಾಡ್ತು. ಕೊರಿಯಾ ಯುದ್ಧದಲ್ಲಿ ಅಮೆರಿಕ ಮತ್ತು ಚೀನಾ ಮುಖಾಮುಖಿಯಾಗಿದ್ದೇ ಆಗ. ದಕ್ಷಿಣ ಕೊರಿಯಾದ ಭದ್ರತೆಯ ಜವಾಬ್ದಾರಿಯನ್ನ ಅಮೆರಿಕ ಹೆಗಲಿಗೇರಿಸಿಕೊಳ್ತು. ಎರಡನೇ ಮಹಾಯುದ್ಧದಲ್ಲಿ ಜಪಾನನ್ನ ಶರಣಾಗುವಂತೆ ಮಾಡಿದ್ದ ಜನರಲ್ ಮ್ಯಾಕ್ ಆರ್ಥರ್ ನೇತೃತ್ವದಲ್ಲಿ ಅಮೆರಿಕ ಸೇನೆ ಕೊರಿಯಾವನ್ನ ತಲುಪ್ತು. 38 ಪ್ಯಾರಲಲ್ ಲೈನ್ ದಾಟಿ ಅಪಾಯಕಾರಿ ನೇಪಾಮ್ ಬಾಂಬುಗಳನ್ನ ಅಮೆರಿಕ ಸಿಡಿಸ್ತು. ಅಲ್ಲದೆ ಅಮೆರಿಕದ ಬಾಂಬರ್ ವಿಮಾನಗಳು ಉತ್ತರ ಕೊರಿಯಾದ ಹಳ್ಳಿ ಹಳ್ಳಿಗಳನ್ನ ನಾಶ ಮಾಡಿ ಹಾಕಿದ್ವು. ಇದನ್ನ ಕಂಡು ಸುಮ್ಮನಿರದಂತಹ ಚೀನಾ, Russia ಉತ್ತರ ಕೊರಿಯಾಗೆ ಶಸ್ತ್ರಾಸ್ತ್ರಗಳನ್ನ ಪೂರೈಸತೊಡಗಿತು. ವಿಶೇಷವಾಗಿ ಚೀನಾ ಜನರಲ್ ಆರ್ಥರ್ಗೆ ವಿಪರೀತ ಹೆದರಿತು. ಈತ ಚೀನಾ ಗಡಿಯನ್ನ ಪ್ರವೇಶಿಸಿ ಅಮೆರಿಕದ ಸೇನೆಯನ್ನ ನುಗ್ಗಿಸಿದ್ರೆ ಕತೆ ಏನು ಎಂಬುದು ಆಗಿನ ಚೀನಾ ಅಧ್ಯಕ್ಷ ಮಾವೋ ಜೆಡಾಂಗ್ನ ಚಿಂತೆಯಾಗಿತ್ತು. ಹಾಗೆ ನೋಡಿದ್ರೆ ಚೀನಾಗೆ ಯುದ್ಧವನ್ನ ಪ್ರವೇಶಿಸುವಂತೆ ಮಾಡಿದ್ದೇ ಈ ಭಯ.
ಯಾಲು ನದಿಯ ದಡದಲ್ಲಿ ಬೀಡು ಬಿಟ್ಟಿದ್ದ 2 ಲಕ್ಷಕ್ಕೂ ಹೆಚ್ಚು ಚೀನಿ ಸೈನಿಕರು ಏಕಾಏಕಿ ಅಮೆರಿಕ ಸೈನಿಕರ ಮೇಲೆ ದಾಳಿ ನಡೆಸಿದ್ದಾರೆ. ಆ ದಾಳಿ ಎಷ್ಟು ಪರಿಣಾಮಕಾರಿಯಾಗಿತ್ತು ಅಂತ ಅಂದ್ರೆ ಅಮೆರಿಕ ಸೇನೆಯನ್ನೇ ಹಿಮ್ಮೆಟ್ಟುವಂತೆ ಮಾಡ್ತು. ವಿಧಿ ಇಲ್ಲದೆ ಅಮೆರಿಕ ಸೇನೆ ಎರಡೂ ದೇಶಗಳ ಗಡಿಯಾಗಿದ್ದ 38 ಪ್ಯಾರಲಲ್ ಲೈನ್ ಬಳಿ ನಿಂತು. ಈ ಸೋಲು ಜನರಲ್ ಆರ್ಥರ್ಗೆ ಮುಖಭಂಗವೇ ಆಯಿತು. ಕೆರಳಿ ಕೆಂಡವಾದ ಆರ್ಥರ್ ಚೀನಾದ ನಗರಗಳಲ್ಲಿ ಪರಮಾಣು ಬಾಂಬ್ಗಳನ್ನ ಬೀಳಿಸೋದಾಗಿ ಬೆದರಿಕೆ ಹಾಕಿದ. ಆದ್ರೆ ಆ ಹೊತ್ತಿಗೆ ಗೆಲುವಿನಿಂದ ವಿಶ್ವಾಸ ಹೆಚ್ಚಿಕೊಂಡಿದ್ದಂತಹ ಚೀನಾದ ಸುಪ್ರೀಂ ಲೀಡರ್ ಮಾವೋ, ನಮ್ಮಲ್ಲಿ 60 ಕೋಟಿ ಜನರಿದ್ದಾರೆ, 30 ಕೋಟಿಯನ್ನ ನೀವು ಬಾಂಬ್ ಹಾಕಿ ಸಾಯಿಸಿದ್ರು ಇನ್ನು 30 ಕೋಟಿ ಉಳಿತಾರೆ ಅಂತ ತಿರುಗೇಟನ್ನ ಕೊಟ್ಟಿದ್ರು. ಆ ಹೊತ್ತಿಗೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಕೇವಲ 3-4 ವರ್ಷವಾಗಿತ್ತಷ್ಟೇ. ಆ ಯುದ್ಧ ಮೂರನೇ ಮಹಾಯುದ್ಧವಾಗಿ ಮಾರ್ಪಟ್ರೆ ಭಾರತ ಇನ್ನೂ ಬಡತನಕ್ಕೆ ತಳ್ಳುತ್ತೆ ಎಂಬುದು ಪ್ರಧಾನಿ ನೆಹರು ಅವರಿಗಿದ್ದಂತಹ ಆತಂಕ. ಆದ ಕಾರಣ ಯಾವುದೇ ಒಂದು ಬಣವನ್ನ ಬೆಂಬಲಿಸದೆ ತಟಸ್ಥವಾಗಿರುವುದೇ ಉತ್ತಮ ಎಂಬ ತೀರ್ಮಾನಕ್ಕೆ ಬಂದ್ರು. ಜಗತ್ತಿನ ಯಾವ ಒತ್ತಡಕ್ಕೂ ಕೂಡ ಮಣಿಯದಂತಹ ಭಾರತ ಅವತ್ತು ತನ್ನ ಸೈನ್ಯವನ್ನ ಯುದ್ಧಕ್ಕೆ ಕಳುಹಿಸಲಿಲ್ಲ. ನಂತರ ಭಾರತದ ಸತತವಾದ ಪ್ರಯತ್ನಗಳ ನಂತರ ಉತ್ತರ ಮತ್ತು ದಕ್ಷಿಣ ಕೊರಿಯಾ 1953ರಲ್ಲಿ ಕದನ ವಿರಾಮಕ್ಕೆ ಸಹಿ ಹಾಕಿದ್ವು. ಆದರೆ ಯುದ್ಧ ಕೈದಿಗಳ ಸಮಸ್ಯೆ ಉಳಿತು. ಅದನ್ನು ಬಗೆಹರಿಸಲಿಕ್ಕೆ ಹೊಸ ಸಮಿತಿಯನ್ನು ರಚಿಸಿ ಅದರ ಅಧ್ಯಕ್ಷ ಸ್ಥಾನವನ್ನ ಭಾರತಕ್ಕೆ ನೀಡಲಾಯಿತು. ಭಾರತದಿಂದ ಇದೆಲ್ಲ ಸಾಧ್ಯವೇ ಅಂತ ಕೆಲವು ದೇಶಗಳು ಆಗ ನಗಾಡಿದ್ವು. ಎಲ್ಲ ಸುಮಾರು 1.75 ಲಕ್ಷ ಅಂದ್ರೆ 1,70,000ದಷ್ಟು ಯುದ್ಧ ಕೈದಿಗಳನ್ನ ಒಂದೇ ಶಿಬಿರದಲ್ಲಿಟ್ಟು ಜನರಲ್ ತಿಮ್ಮಯ್ಯ ನೇತೃತ್ವದಲ್ಲಿ ಭಾರತೀಯ ಸೈನಿಕರನ್ನು ಅಲ್ಲಿ ನಿಯೋಜಿಸಿದ್ರು. ಸೈನಿಕರನ್ನ ವಿವಿಧ ಬ್ಯಾಚ್ಗಳಲ್ಲಿ ಅವರವರ ಮನೆಗಳಿಗೆ ಕಳುಹಿಸಲಾಯಿತು. ಆದಾಗ್ಯೂ ಕೂಡ ಯುದ್ಧದ ನಂತರ ಸುಮಾರು 22,000 ಸೈನಿಕರು ಮನೆಗೆ ಹೋಗ್ಲಿಕ್ಕೆ ನಿರಾಕರಿಸಿದ್ರು. ಅಂತಹ 88 ಕೈದಿಗಳನ್ನ ರಕ್ಷಿಸಿ ನಮ್ಮ ಸೇನೆ ಭಾರತಕ್ಕೆ ವಾಪಸ್ ಕರೆತಂದಿತು. ಶಾಂತಿ ಸಂಧಾನ ಅಲ್ಲಿಗೆ ಯಶಸ್ವಿಯಾಗಿತ್ತು, ಯುದ್ಧ ಸ್ಟಾಪ್ ಆಗಿತ್ತು. ಇದೇ ರೀತಿಯಾಗಿ Narendra Modi ಅವರು ಕೂಡ ಈ ಯುದ್ಧವನ್ನ ನಿಲ್ಲಿಸ್ತಾರೆ, ಈ ಯುದ್ಧವನ್ನ ಇನ್ನೂ ಗಂಭೀರವಾಗಿ ಅಂದ್ರೆ ಇನ್ನೂ ಭೀಕರ ರೂಪವನ್ನ ಪಡೆದುಕೊಳ್ಳೋದನ್ನ Narendra Modi ತಡಿತಾರೆ ಅನ್ನುವಂತಹ ಒಂದು ಏನಂತ ಹೇಳಿದ್ರೆ ನಂಬಿಕೆ ಇದೀಗ ಎಲ್ಲರಲ್ಲಿ ಕೂಡ ಇದೆ. ಆದ್ರೆ ಇದು ಸಾಧ್ಯವಾಗುತ್ತೆ. ಇನ್ನು Narendra Modi ಈ ಹಿಂದೆ ಎರಡೂ ದೇಶಕ್ಕೆ ಹೋಗಿ ಶಾಂತಿ ಮಂತ್ರವನ್ನ ಜಪಿಸಿದ್ರು ಕೂಡ ಯುದ್ಧ ನಿಲ್ತಿರ್ಲಿಲ್ಲ. ಇದೀಗ Russia ಅಧ್ಯಕ್ಷ ಪುಟಿನ್ ಅವರೇ ಭಾರತದ ಬಗ್ಗೆ ಈ ರೀತಿಯಾದ ಒಂದು ಮಾತನ್ನ ಹೇಳಿರೋದು, ಏನಾದ್ರೂ Narendra Modi ಮತ್ತೆ ಪ್ರಯತ್ನ ಪಟ್ಟರೆ ಯುದ್ಧ ನಿಲ್ಲುವಂತಹ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ ಅಂತಲೂ ಹೇಳ್ತಾ ಇದ್ದಾರೆ. ಇದರ ಕುರಿತು ನಿಮ್ಮ ಅಭಿಪ್ರಾಯ ಏನು? ಭಾರತ ಯುದ್ಧವನ್ನ ನಿಲ್ಲಿಸಿದಂತಹ ಒಂದು ಇತಿಹಾಸ, ಜವಾಹರ್ಲಾಲ್ ನೆಹರು ಅವರು ನಿಲ್ಲಿಸಿದಂತಹ ಯುದ್ಧವನ್ನ ನಿಲ್ಲಿಸಿದಂತಹ ಈ ಒಂದು ಸ್ಟೋರಿ ಅಥವಾ ಇತಿಹಾಸ ನಿಮ್ಗೆ ಹೇಗನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.